ಇನ್ನೊಂದು ವಿಶೇಷವಾದಂತಹ ಅನುಷ್ಠಾನವನ್ನು ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಇಲ್ಲಿಯ ಕೋಲಾರಿನ ನಮ್ಮ ಶಿಷ್ಯರು ಇಲ್ಲಿ ಶೃಂಗೇರಿಗೆ ಆಗಮಿಸಿ ನಮಗೆ ನಮ್ಮಲ್ಲಿ ಪ್ರಾರ್ಥಿಸಿದ್ದಾರೆ. ಅದರಂತೆ ನಾವು ಮುಂದಿನ ಅನುಷ್ಠಾನ ಏನು ಮಾಡಬೇಕು ಅಂತ ನಮ್ಮಲ್ಲಿ ಪ್ರಾರ್ಥನೆ ಮಾಡಿದಾಗ ನಾವು ಸಂಕಲ್ಪ ಮಾಡಿ ನಾವು ನಾವು ಪ್ರೇರಣೆಯನ್ನು ಹೊಂದಿ ಅದನ್ನು ನಾವು ಹೇಳಿದ್ದೇವೆ. ಮುಂದೆ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ವಿಶೇಷವಾದಂತಹ ಅತ್ಯಂತ ಪವಿತ್ರವಾದಂತಹ ಒಂದು ನಾಮವಾಗಿರ್ತಕ್ಕಂತಹ ನಾಮಮಂತ್ರವಾಗಿರ್ತಕ್ಕಂತಹ ಶ್ರೀಮಾತ್ರೇ ನಮಃ ಅನ್ನುವಂತಹ ಒಂದು ಈ ನಾಮದ ಅನುಷ್ಠಾನವು ಮುಂದೆ ವಿಶೇಷವಾಗಿ ನಡೆಯಲಿ ಅನ್ನುವುದನ್ನು ನಾವು ಆದೇಶ ಮಾಡಿದ್ದೇವೆ. ಅದರಂತೆ ಇವತ್ತಿಗೂ ಇವತ್ತೂ ಸಹ ಎಲ್ಲ ಜನರಿಗೂ ಈ ಒಂದು ವಿಷಯವನ್ನು ತಿಳಿಸ ತಿಳಿಸ್ತಾ ಇದ್ದೇವೆ. ನಮಃಶಂಕರಾಯ ಅನ್ನುವಂತಹ ಮಂತ್ರವು ಅತ್ಯಲ್ಪ ಕಾಲದಲ್ಲಿ ಇಷ್ಟು ಅಧಿಕ ಸಂಖ್ಯೆಯಲ್ಲಾಯಿತು. ಈ ಒಂದು ಇದಕ್ಕಿಂತ ಮೊದಲು ಪ್ರಾರಂಭ ಮಾಡಿ ಶಂಕರ ಜಯಂತಿಗೆ ಇದರ ಅನುಷ್ಠಾನವನ್ನು ಮುಗಿಸಿದ್ದೀರಿ. ಈಗ ಈ ಶ್ರೀಮಾತ್ರೇ ನಮಃ ಅನ್ನುವಂತಹ ಮಂತ್ರದ ಅನುಷ್ಠಾನವನ್ನು ಎಲ್ಲರೂ ಸಹ ಪ್ರಾರಂಭ ಮಾಡಿ ಇದನ್ನು ವಿಶೇಷವಾಗಿ ಮಾಡಿ ಮುಂದೆ ಬರುವಂತಹ ಶಂಕರ ಮಠದ ಮಠದಲ್ಲಿ ಅಮ್ಮನವರ ಪ್ರತಿಷ್ಠಾ ವರ್ಧಂತಿ ಉತ್ಸವ ಮತ್ತು ಮುಂದೆ ತದನಂತರ ಬರುವಂತಹ ಶರನ್ನವರಾತ್ರಿ ಮಹೋತ್ಸವ, ಈ ಒಂದು ಸಂದರ್ಭಗಳನ್ನು ನಿಮಿತ್ತವಾಗಿಟ್ಟುಕೊಂಡು ಈ ಮಂತ್ರದ ಅನುಷ್ಠಾನವೂ ಸಹ ವಿಶೇಷವಾಗಿ ನಡೆಯಲಿ. ಇದು ಈ ಒಂದು ಮನ್ ನಾಮದ ಜಪವನ್ನು ಮಾಡುವಾಗ ಈ ಅಕ್ಷರ ಕೋಟಿ ಸಂಖ್ಯೆಯನ್ನು ಇಲ್ಲಿ ಎಲ್ಲರೂ ಸಹ ಮನಸ್ಸಿನಲ್ಲಿಟ್ಟುಕೊಂಡು ಅದರಂತೆ ಜಪವನ್ನು ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಅಲ್ಲಿಗೆ ನಮಗೆ ಐದು ಅಕ್ಷರಗಳು ಇವೆ. ಈ ಐದು ಕೋಟಿ ಸಂಖ್ಯೆಯಲ್ಲಿ ಈ ಮಂತ್ರದ ಒಂದು ಜಪವನ್ನು ಮಾಡಬೇಕು ಅನ್ನುವಂಥ ಒಂದು ವಿಶೇಷವಾದ ಸಂಕಲ್ಪವನ್ನು ಮಾಡಿ ಎಲ್ಲರೂ ಸಹ ಇದನ್ನು ಮಾಡಿ ಮುಂದುವರಿಸಬೇಕು ಅನ್ನುವಂಥ ಒಂದು ವಿಷಯವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಭಕ್ತ ಮಹಾಜನರಿಗೂ, ಎಲ್ಲ ಆಸ್ತಿಕ ಮಹಾಜನರಿಗೂ, ಎಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಮುಂದೆಯೂ ಸಹ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ ವಹಿಸುವ ವಹಿಸಲಿರುವ ಎಲ್ಲ ಸಜ್ಜನರಿಗೂ ಸಹ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ.